ಕೆಂಪಿ, ಗಂಟೆ ಹೆಂಗಿದೆಯಾ? ಚೆನ್ನಾಗಿದ್ಯಾ? ಶಬಾಷ್. ಈಗ ಆಲ್ರೆಡಿ ರೆಡಿಯಾಗಿ ಬಂದಾಯ್ತು. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಬೇಕು. ಆಲ್ರೆಡಿ ಪೂಜೆಗೆ ಬೇಕಾದಂಥ ಐಟಮ್ಗಳನ್ನೆಲ್ಲ ತಂದಿಡ್ತಾ ಇದ್ದೀನಿ. ಇದು ಜೇಡಿ ಮಣ್ಣು, ಇದು ಕೆಮ್ಮಣ್ಣು, ಇವೆರಡನ್ನೂ ದನಕ್ಕೆ ಹಚ್ಬೇಕು. ಕೋಡಿಗೆ ಹಚ್ಬೇಕು, ಕಾಲಿಗೂ ಹಚ್ಬೇಕು, ಹಾಗೆ ಮೈ ತುಂಬ ಎಲ್ಲ ಹಚ್ಬೇಕು. ಕೆಂಪಿ, ಕೋಡಿಗೆ ಹಚ್ಚ. ನೀವು ಜೇಡಿ ಮಣ್ಣು ಹಚ್ತಾ ಹೋಗ್ರಿ ಹಂಗಾದ್ರೆ. ಜೇಡಿ ಮಣ್ಣು ಇಲ್ಲೇ ಇದೆ. ಹಾ, ಕೋಡಿಗೂ ಹಚ್ಚ್ರಿ ಮತ್ ಮೈಗೂ ಹಚ್ಬೇಕು. ನಮ್ಮ ಅಮ್ಮಂದು ಒಂದೊಂದೇ ಪೂಜೆ ಐಟಮ್ ಬರ್ತಾ ಇದೆ. ಅಮ್ಮ, ಇದೆ ಮಾಡೋದು ಗೋಮಾಲೆ ರೆಡಿ ಮಾಡೋದು ಹೇಗೆ ಅಂತ ಅಂದ್ರೆ, ಫಸ್ಟು ಬಾಳೆಪಟ್ಟೆ ತಗೊಂಡು ಅದಾದ್ಮೇಲೆ ಅಂಬಾಡಿ ಎಲೆ, ಅಂಬಾಡಿ ಎಲೆ ಆದ್ಮೇಲೆ ಹೂವು, ಅಡಿಕೆಕಾಯು, ದುಕ್ಕಿ ಹಿಂಗಾರ, ಹಿಂಗಾರ ಮತ್ತೆ ಆಮೇಲೆ ಪಚ್ಚೆತನೆ, ಇವನ್ನಷ್ಟು ಇಟ್ಟು ಕಟ್ಟೋದು. ಈಗ ನಮ್ಮ ತಂದೆಯವರು ಕೂಡ ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅದನ್ನ ಪೂಜೆ ಮಾಡ್ಬಿಟ್ಟೆ ಗೋಮಾಲೆನ್ ಕಟ್ಬೇಕು. ಬಾಳೆಪಟ್ಟೆ ತಗೊಂಡು ಆಲ್ರೆಡಿ ಗಣಪತಿ ಪೂಜೆ ಆಗ್ತಾ ಇದೆ. ಅಮ್ಮ ಬೂರೆ ನೀರು ತಂದ್ರು. ಆ ಬೂರೆ ನೀರನ್ನ ದನಂದ ಕಾಲಿಗೆ, ಒಂದು ಹೋರಿಗೆ ಒಂದು ಹೆಣ್ ಕರ್ಕೆ ನೀಟಾಗಿ ಹಾಕ್ತಾರೆ. ಇದು ಮೊನ್ನೆ ತಂದಂತ ಬೂರೆ ನೀರು. ನೀವು ಬಿಡ್ರಿ ಹೇಳ್ತೀನಿ. ಈಗ ದನನು ಬಿಟ್ಟು ಬೆರ್ಸು ಆಯ್ತು. ಈಗ ನೆಕ್ಸ್ಟ್ ಬಸವಣ್ಣ ದೇವಸ್ಥಾನದಲ್ಲಿ ಪೂಜೆ ಇದೆ, ಹಣ್ಕೈ ಕೂಡ ಇದೆ. ಅಲ್ಲಿಗೆ ಹೋಗಿ ಪೂಜೆ ಮುಗಿಸ್ಕೊಂಡು ಅದಾದ ನಂತರ ಬಂದು ಮನೇಲಿ ಎಷ್ಟು ಕೆಲ್ಸ ಆಗುತ್ತೆ ಅಂದ್ರೆ, ಜಸ್ಟ್ ಈ ಒಂದ್ ತಾಸಿನ ಪೂಜೆಗೆ ಹೆಚ್ಚು ಕಮ್ಮಿ ಇದ್ರ ಹಿಂದಿನ ಪರಿಶ್ರಮ ಬಹಳ ದೊಡ್ಡದು. ಈಗ ಬಸವಣ್ಣ ದೇವಸ್ಥಾನಕ್ಕೆ ಹೊರಟ್ವಿ ಅಲ್ವೇನ ಯಶಿ?
ಹಾ.
ಏನಕ್ಕೆ ಹೊರಟ್ವಿ ದೇವಸ್ಥಾನಕ್ಕೆ?
ಹಬ್ಬ.
ಏನ್ ಹಬ್ಬ ಇವತ್ತು?
ಆ,
ಗೋಪೂಜೆ. ನಮ್ಮೂರಿನ ಬಸವಣ್ಣ ದೇವಸ್ಥಾನ. ಎಲ್ಲಾರ್ದು ಹಣ್ಕೈ ಬಂದೈತೇನಲ್ಲ. ನಮ್ ಬಸವಣ್ಣ ದೇವಸ್ಥಾನದಲ್ಲಿ ಏನ್ ಗಮ್ಮತ್ತು ಅಂದ್ರೆ, ಗೋಪೂಜೆ ದಿನ ಎಲ್ಲ ಹೋರಿ ಇವನ್ನೆಲ್ಲ ತಂದು ನಿಲ್ಸಿದ್ರೆ, ಇಲ್ಲಿ ಟ್ರ್ಯಾಕ್ಟರ್ ಕಾರು ಬಂದ್ ನಿಂತಿದ್ದಾವೆ. ಏನಂತೀಯ ಸಂತು? ಉದ್ಯೋಗ ಅದೇ ಆಗಿದೆ.
ಅಪ್ಪ ಆಲ್ರೆಡಿ ರೆಡಿ ಮಾಡಿಬಿಟ್ಟಿದ್ದಾರೆ. ಇನ್ನು ಕೆರಕ್ಲು ಅಂತೇಳಿ ಬರುತ್ತೆ, ಕೆರಕ್ಲು ನಾವು ರೆಡಿ ಮಾಡಬೇಕು. ನಾನು ರೆಡಿ ಮಾಡಬೇಕು, ಒಂಬತ್ತು ಕೆರಕ್ಲು ನಾನು ರೆಡಿ ಮಾಡಬೇಕೀಗ. ಆದಷ್ಟು ದೊಡ್ಡ ಎಲೆನೇ ತಗೋಬೇಕಾಗತ್ತೆ. ದೊಡ್ಡ ಎಲೆ ತೊಗೊಂಡ್ರೆ ಕೆರಕ್ಲು ಇಡೋಕೆ ಚೆನ್ನಾಗಾಗುತ್ತೆ.
ಏನ್ ದಾದಾ ಏನೇ ಈಗ ಹೋಗಿದ್ದು ಅಲ್ಲ, ಇದ್ರಲ್ಲಿ ಏನಾಗಲ್ಲ.
ನೆನೆ ಕಡ್ಡಿ ಹಚ್ಚಕ್ಕೆ ಬಂದಿದ್ದೀವಿ, ಎಲ್ಲರೂ ಇದ್ದಾರೆ. ದಂದಿ ಬೇರೆ ಎರಡೇ ಇರೋದು, ಇನ್ಯಾರೂ ತಂದಿಲ್ಲ.
ಉರಿತಾವಪ್ಪ, ಉರಿತಾವಣ ಎಣ್ಣೆ.
ಒಬ್ಬರು ಒಂದೊಂದು ಹೇಳಿ. ನೆಕ್ಸ್ಟ್ ಲೆವೆಲ್ ಉರಿತಿದೆ. ಎಲ್ಲರೂ ಹಚ್ಚಾಯ್ತು ಈಗ ಆಲ್ಮೋಸ್ಟ್ ಅಲ್ಲೋ.
ಮದುವೆ ಆಗ್ದಿರೋ ಮದುಮಗ ಅಂದಿದ್ ನಾನು. ಬಿಟ್ಟು ಹೋತನೋ ಮತ್ತಿನ್ನೆಂತ ಹೆಂಗ್ ನೋಡಿದ್ರಿ?
ಇದು ನೆಕ್ಸ್ಟ್ ಲೆವೆಲ್ ಸೌಂಡ್ ಬಿಡ.
ಹೆಚ್ಚಾಯ್ತಾ?
ಹಚ್ತಾ ಇದೆ ನೋಡಿ.
ವಾ, ಸೂಪರ್ ಸೂಪರ್. ಅಲ್ಲೇ ಹೋಗಿ ಅಣ್ಣ, ವಾಪಸ್ ತೆಗಿತಿದ್ಯಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅಣ್ಣ, ನಾನ್ ನಿಮ್ಮ ಅಭಿಮಾನಿ ಅಣ್ಣ. ಸಂತು ಸಂತು, ನಾನು ಇನ್ಮೇಲೆ ಅನಿ ಅಭಿಮಾನಿ. ನಾನ್ ಅಭಿಮಾನಿ ಅಂದ್ಮೇಲೆ ಅಭಿಮಾನಿನೇ. ಈ ಪನಿಷ್ಮೆಂಟ್ ಅವೆಲ್ಲ ನೀವ್ ನೋಡ್ಕೊಳ್ರಿ, ನಾ ಮಾತ್ರ ಅವನಿಗೆ ಅಭಿಮಾನಿ ಅಷ್ಟೇ, ಮುಗೀತು. ಏನ ಅಣ್ಣ, ನಾವು ನಿಮ್ಮ ಅಭಿಮಾನಿ ಅಣ್ಣ. ಅಣ್ಣ.
ಇದಿಷ್ಟು ಕಾರ್ಯಕ್ರಮಗಳು ಅಂದರೆ ನಾವು ದೀಪಾವಳಿ ಹಬ್ಬದ ದಿನ ಆಚರಿಸುವಂತಹ ಕಾರ್ಯಕ್ರಮಗಳು. ನೆನ್ನೆ ಕಡ್ಡಿಯಿಂದ ಹಿಡಿದು ಬಲೀಂದ್ರನಿಂದ ಹೂಡೋದ್ರಿಂದ ಮತ್ತು ಅದಕ್ಕೆ ಪೂಜೆ ಮಾಡಿ ಎಡೆ ಮಾಡೋದ್ರಿಂದ ಹಿಡಿದು ಗೋಪೂಜೆ ಮಾಡೋದಾಗಿರ್ಬೋದು, ಇವೆಲ್ಲವೂ ನಮ್ಮೂರಲ್ಲಿ ಆಚರಣೆ ಆಗುವಂಥ ಕ್ರಮಗಳಿವು. ನೋಡಿ, ಇದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ.